ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೊಸದಾಗಿ ರಿಜಿಸ್ಟರ್ ಮಾಡಿಕೊಳ್ಳುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ಸರ್ಚ್ ಇಂಜಿನ್ ಕ್ರೋಮ್ ಮೂಲಕ ಗೂಗಲ್ ಸರ್ಚ್ ಬಾರಲ್ಲಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಿದ ಮೇಲೆ ತಮಗಿಲ್ಲಿ ಲಿಂಕ್ ಸಿಗ್ತವೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಸೇವಾ ಸಿಂಧು main page, home page open ಆಯಿತು. ಹೊಸ ಬಳಕೆದಾರರು ಅಂತ ಇದೆ, ಇಲ್ಲಿ ನೋಂದಾಯಿಸಿ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಈಗ ತಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕಾಗತ್ತೆ. ಡಿಜಿ ಲಾಕರಲ್ಲಿ ಅಪ್ಡೇಟ್ ಆಗೋಕ್ಕೆ ನಾವಿಲ್ಲಿ ಆಧಾರ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ನಾನೀಗ ಒಂದು ಆಧಾರ್ ಸಂಖ್ಯೆಯನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಹಾಕಿ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಕೊಟ್ಟಾದ ಮೇಲೆ ಇಲ್ಲಿ ನಮಗೆ ನಿಮ್ಮ ಆಧಾರ್ ಯಾವ ಮೊಬೈಲ್ಗೆ ಲಿಂಕ್ ಹೊಂದಿದೆಯೋ ಆ ಮೊಬೈಲ್ ಸಂಖ್ಯೆಗೆ ಇಲ್ಲಿ ಒಂದು ಒ ಟಿ ಪಿ ಬರುತ್ತೆ. ಸೊ ತಾವು ಆ ಒ ಟಿ ಪಿಯನ್ನು ಹಾಕಬೇಕಾಗತ್ತೆ. ಸೊ ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕಾಗತ್ತೆ. ಕಂಟಿನ್ಯೂ ಕೊಡಿ, ಕಳಿಸಿರ್ತಾರೆ. ಸೊ ನೆಕ್ಸ್ಟು ಇಲ್ಲಿ ಅಲೋ ಅಂತ ಕೊಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನಿಮ್ಮದೇ ಆದಂಥ ಒಂದು ಸೀಕ್ರೆಟ್ ಪಾಸ್ವರ್ಡನ್ನು ಇಲ್ಲಿ ಹಾಕ್ಕೊಳ್ಳಿ. ಸೊ ನೋಡ್ಬೋದು, ಈಗ ಈ ನಾನು ಹಾಕಿರುವಂಥ ಮೊಬೈಲ್ ಸಂಖ್ಯೆ ಈಗಾಗಲೇ ಒಂದು ಒಬ್ಬ ವ್ಯಕ್ತಿಗೆ ಅದು ನೋಂದಾವಣೆಗೊಂಡಿದೆ. ಹಾಗಾಗಿ ಮತ್ತೊಂದು ನಾನು ಅಲ್ಟರ್ನೇಟಿವ್ ಆಗಿ ಮತ್ತೊಂದು ನಂಬರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅಲ್ಟರ್ನೇಟಿವ್ ನಂಬರ್ ಹಾಕಿ ಇಲ್ಲೊಂದು ಪಾಸ್ವರ್ಡನ್ನು ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ. ಮಾಡ್ಕೋಬೇಕು. ಒಟ್ಟಾರೆ ಏಟ್ ಕ್ಯಾರೆಕ್ಟರ್ಸ್ ಇರಬೇಕು. ಮಿನಿಮಮ್ ಎಂಟು ಅಕ್ಷರಗಳಿಂದ ನಾವಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ಕ್ಯಾಪ್ಚರ್ಡನ್ನು ಹಾಕ್ತೀನಿ, ನೋಡ್ಬೋದು. ಸೊ ಇವಾಗ ನಾನು ಸಬ್ಮಿಟ್ ಕೊಟ್ಟರೆ ನಮಗೆ ಒಂದು ಒ ಟಿ ಪಿ ಬರುತ್ತೆ. ಈಗ ನಾವು ಯಾವ ನಂಬರನ್ನು ಹಾಕಿದ್ವಲ್ಲ, ಸೊ ಆ ಒ ಟಿ ಪಿಯನ್ನು ನಾವಿಲ್ಲಿ ಏನು ಮಾಡೋಣ, ಎಂಟ್ರಿ ಮಾಡೋಣ. ಎಂಟ್ರಿ ಮಾಡಿ ವ್ಯಾಲಿಡೇಟ್ ಕೊಟ್ಟರೆ ಸೊ ನಮ್ಮದು ಸೇವಾ ಸಿಂಧು ಪೋರ್ಟಲಲ್ಲಿ ನಮ್ಮ ಆಧಾರ್ ಲಿಂಕ್ನೊಂದಿಗೆ ನಮ್ಮ ಹೆಸರು ನೋಂದಾವಣೆ ಆಗುತ್ತೆ. ಒ ಟಿ ಪಿಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ ಇಲ್ಲಿ. ಸೊ ಸ್ವಲ್ಪ ವೇಟ್ ಮಾಡಿದರೂ ಕೂಡ ಒ ಟಿ ಪಿ ಬರದೇ ಇದ್ದರೆ ನಾವು ರೀಸೆಂಡ್ ಒ ಟಿ ಪಿ ಅಂತ ಸೆಕೆಂಡ್ ಟೈಮ್ ಕಳಿಸ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ನಾನಿವಾಗ ಒ ಟಿ ಪಿ ಬರಲಿಲ್ಲ, ಸೆಕೆಂಡ್ ಟೈಮ್ ಕಳಿಸ್ತಾ ಇದ್ದೀನಿ, ರೀಸೆಂಡ್.
ಸೊ ಇವಾಗ ನನ್ನ ಮೊಬೈಲಿಗೆ ಒ ಟಿ ಪಿ ಕಳಿಸಿದ್ದೀವಿ ಅಂತ ಮೆಸೇಜ್ ಬಂತು. ಸೊ ಇಲ್ಲಿ ಒ ಟಿ ಪಿ ಬಂದಿದೆ, ಒ ಟಿ ಪಿ ಹಾಕಿದ್ದೀನಿ, ವ್ಯಾಲಿಡೇಟ್ ಕೊಡ್ತಾ ಇದ್ದೀನಿ. ಸೊ ನೋಡಿ, you have successfully registered on Seva Sindhu ಪೋರ್ಟಲಲ್ಲಿ success ಆಗಿದೆ ಅಂತ ನಮ್ಮ ಮೆಸೇಜ್ ಕನ್ಫರ್ಮ್ ಆಯಿತು. ಸೊ ನೇರವಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಈಗ ಸೇವಾ ಸಿಂಧು ಪೋರ್ಟಲ್ನ ನೋಂದಾಯಿತ ಬಳಕೆದಾರರು ಅಂತ ಇದೆಯಲ್ಲ, ಇಲ್ಲಿ ಲಾಗಿನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಲಾಗಿನ್ ಮಾಡಿ, ನಿಮಗೆ ಈಗಾಗಲೇ ಗೊತ್ತಿದೆ, ನೋಂದಾವಣೆ ಮಾಡುವಾಗ ಯಾವ ಮೊಬೈಲ್ ನಂಬರ್ ಇತ್ತು, ಯಾವ ಒಂದು ಪಾಸ್ವರ್ಡನ್ನು ಹಾಕಿದ್ರಿ ಅನ್ನುವಂಥದ್ದನ್ನು ಇಲ್ಲಿ ಹಾಕಬೇಕಾಗತ್ತೆ. ನೋಡ್ಬೋದು, ಮೊಬೈಲ್ ನಂಬರ್ ಹಾಕಿದ್ದೀನಿ, ಹಾಗೆಯೇ ಪಾಸ್ವರ್ಡು ನಾನು ಈಗಾಗಲೇ ಪಾಸ್ವರ್ಡ್ ಕ್ರಿಯೇಟ್ ಮಾಡಿರುವಂಥ ಪಾಸ್ವರ್ಡ್ ಹಾಕಿದ್ದೀನಿ, ಜೊತೆಗೆ ಕ್ಯಾಪ್ಚರ್ಡ್ ಹಾಕಿ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ನನ್ನ ವೈಯಕ್ತಿಕ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಾನು ವಿವಿಧ ಇಲಾಖೆಗಳಿಗೆ ನಾನು ಅರ್ಜಿ ಸಲ್ಲಿಸಲಿಕ್ಕೆ ಇಲ್ಲಿ ನನ್ನ ಒಂದು ನೋಂದಾವಣೆ ಯಶಸ್ವಿಯಾಗಿದೆ. ಸೊ ಇವಾಗ ರಾಜ್ಯೋತ್ಸವ ಪ್ರಶಸ್ತಿಗೆ ನಾವು ಈಗ ನಾಮಿನೇಟ್ ಮಾಡುವಂಥ ಅಭ್ಯರ್ಥಿಗಳ ಹೆಸರನ್ನು ನಾವು ದಾಖಲಿಸಲಿಕ್ಕೆ ನಾವು ನೇರವಾಗಿ ನಾವು ಏನು ಮಾಡ್ಬೋದು, ಇಲ್ಲಿ ಮೂರು ಬಾರ್ ಕಾಣ್ತಾ ಇದೆ ಅಲ್ವಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ manage profile, apply for service ಅಂತ ಎರಡನೇ ಆಪ್ಷನ್ ಇದೆಯಲ್ಲ, ಸೊ ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿ, ನಂತರ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂದರೆ ನನಗೆ ಯಾವ ಸರ್ವಿಸ್ಗಳು ಅಬ ಅವೈಲೇಬಲ್ ಇದ್ದಾವೆ ಅನ್ನುವಂಥದ್ದು ಇಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಾನು ರಾಜ್ಯೋತ್ಸವ ಪ್ರಶಸ್ತಿಗೆ ಗಣ್ಯರನ್ನು ನಾಮನಿರ್ದೇಶನ ಮಾಡಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ವಿವಿಧ ಇಲಾಖೆಗಳ ಸಾಕಷ್ಟು ಸರ್ವೆ ಸರ್ವಿಸ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಸೊ ನಾನು ಇಲ್ಲಿ ಸರ್ಚ್ ಕೊಡ್ತಾ ಇದ್ದೀನಿ ರಾಜ್ಯೋತ್ಸವ. ಹಾಂ ನೋಡಿ, ರಾಜ್ಯೋತ್ಸವ ಅಂತ ಟೈಪ್ ಮಾಡಿದರೆ ಸಾಕು, ರ ಸಾಲಿನ ಗಣ್ಯರ ಆಯ್ಕೆಗೆ ನಾಮನಿರ್ದೇಶನದ ಲಿಂಕ್ ಸಿಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಾನು ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ತಮಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಆ ವಿಡಿಯೋವನ್ನು ನೋಡಿ ಎರಡು ಸಾವಿರದ ಇಪ್ಪತ್ತೊಂದರ ರಾಜ್ಯೋತ್ಸವ ಪ್ರಶಸ್ತಿಗೆ ಗಣ್ಯರ ಆಯ್ಕೆಯನ್ನು ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಪ್ರಯತ್ನಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಧನ್ಯವಾದಗಳು.